ಐತ್ರಿ?
ಆಗ ರೀ ನಾನು ಹಾಲು ತರ್ಲಿಕ್ಕೆ ಹೋಗಿದ್ದೆ ರೀ. ಹೋಗ ನಾನು ಅಲ್ಲಿ ಅಲ್ಲಿ ಒಂದು ಹೊತ್ತಲ್ಲಿ ತಾಳಿ ತಕೊಂಡಾರ ರೀ. ಮತ್ತು ಕಿವಿ ಹರಿದು ಚಾಕುದ್ಲಿ ಕಿವಿ ಹರಿದು ಕಿವ್ಯಾನ್ ತೊಗೊಂಡಾರ.
ಹ್ಮ್ ಹ್ಮ್ ಎಷ್ಟೊತ್ತಿಗೆ ಆಗೈತ್ರಿ ಇದು?
ಏಳು ಏಳುವರೆ ಆಗಿತ್ತು.
ಹ್ಮ್ ಹ್ಮ್ ಏನು ಅಲ್ಲಿ ಯಾರು ಮಂದಿ ತಿರ್ಗಾಡಂಗಿಲ್ಲ ಏನ್ರಿ?
ಅಲ್ಲಿ ತಿರ್ಗಾಡಿರ್ತಾರೆ ರೀ, ಆದ್ರೆ ರಾತ್ರಿ ಇತ್ತು ರೀ, ಯಾರು ಬಂದಿದ್ದಿಲ್ಲ ರೀ.
ಹ್ಮ್ ಹ್ಮ್ ಎಷ್ಟು ಮಂದಿ ಇದ್ದೀರಿ?
ಇಬ್ಬರು ಇದ್ದರು ರೀ.
ಹ್ಮ್ ಏನಂತಿದ್ರಿ? ಮಾತಾಡಿದ್ರಿ?
ಅವ್ರೇನು ಮಾತಾಡಿಲ್ಲ ರೀ ಅಷ್ಟು.
ಹ್ಮ್ ಹೆಂಗ್ ನಡ್ಕೋತ ಬಂದ್ರಿ, ಹೆಂಗ್ ಬಂದಿರಿ?
ನಡ್ಕೋತ ಬಂದಿದ್ದು ರೀ, ಬಾಯಿಗೆ ಅರ್ವಿ ಕಟ್ಕೊಂಡಿದ್ದು ರೀ.
ಮುಖ ಮುಖ ಮುಚ್ಕೊಂಡಿದ್ರಿ?
ಹ್ಞೂ.
ಹ್ಮ್ ತಾಳಿ ಮತ್ತೇನು ಕಿವಿ?
ಕಿವಿ ಹರಿದು ಕಿವ್ಯಾನ್ ತೊಗೊಂಡೋಗ್ಯಾರ.
ಹ್ಮ್ ಹ್ಮ್
ಟಾಕಿ ಬಿದ್ದಾವ್ರಿ ನಾಲ್ಕೈದು.
ಪೂರ್ತಿ ಕಟ್ಟೆ ಮಾಡ್ಯಾರ?
ಪೂರ ಕಟ್ಟೆ ಮಾಡ್ಯಾರ.
ರಗತ್ತಲ್ಲ ಸರ್?
ರಗತೆಲ್ಲ ಸುರದ್ರಿ, ಮತ್ತು ಬಾಯಾಗ ಹಲ್ಲಿಗೆ ಹೊಡೆದಾರ್ರಿ.
ಬಾಯಿಗೆ ಹೊಡೆದಾರ?
ಹ್ಞೂ, ಬಾಯಾಗಿನ ರಗತ್ ಬಂದು ಬರಂಗೆ ಹೊಡೆದಾರ್ರಿ. ಹಲ್ಲೆಲ್ಲ ಲೂಸ್ ಆಗ್ಯಾವ ಹೊಡೆದ,
ಹ್ಮ್ ಹ್ಮ್
ಆ ಟೈಪ್ ಹೊಡೆದಾರ.
ಈಗ ಡಾಕ್ಟರ್ ಏನ್ ಹೇಳ್ಯಾರ್ರಿ?
ಡಾಕ್ಟ್ರ್ ಏನು ಹೇಳಿಲ್ರಿ.
ಹೊಲ್ಗೆ ಹಾಕ್ಯಾರ?
ಹೊಲಿಗೆ ಹಾಕ್ಯಾರ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೊಡ್ಯಾ ಟೈಮಿಗೆ ಏನು ನಿಮ್ಮ ಮಗನ ದೋಸ್ತ ಅಂತ ಹೇಳಿದ್ರೇನ್ರಿ? ಏನು ಅಂತ ಹೇಳ್ಯಾರ ಅವ್ರಿ?
ನಿಮ್ಮ ಮಗನ ದೋಸ್ತ ಅದೀನಿ ಅಂದ್ರೆ ಮಾರಿ ದೋಸ್ತ ಅಂದ್ರೆ ನನ್ನ ಮುಂದೆ ಯಾಕೆ ಹೇಳ್ತಿಯಪ್ಪ ನೀ?
ಈ ಕಡೆ ನೋಡಿ,
ನಾ ಏನು ಮಾಡಕ್ಕೆ ದೋಸ್ತ ಇದ್ರೆ ಇರ್ಲಕ್ಕ ಯಾರು ಇರ್ಲಕ್ಕ ನಾನು
ಈ ಕಡೆ ನೋಡಿ. ಹ್ಮ್
ನೀ ಹಿಂಗ್ಯಾಕೆ ಮಾಡ್ತೀರಿ? ನಾವು ನಿಮ್ಮ ಮಗನ ದೋಸ್ತ ಅದೀನಿ ಅಂತ ಹೇಳಿ ಬಂದು ಬಂದವನೇ ಇಬ್ಬರು ಇಬ್ಬರು ಬಂದು ಬಂದವ್ರು ಕೊಳ್ಳಾಗೆ ಕೈ ಹಾಕಿದರು.
ಅದ್ರ ಪರಿಚಯ ಇದೀವಿ ಅಂತ ಹೇಳ್ಯಾರ್ರಿ?
ಹೇಳ್ಯಾರ್ರಿ.
ಹ್ಮ್
ಆದ್ರೆ ನಾನು ಮುಖ ನೋಡಿಲ್ಲ, ಮುಖ ಮಾರಿ ಕಟ್ಕೊಂಡಿದ್ದರು ರೀ ಅವರು.
ಅವ್ರ ಮುಖ ನೋಡ್ರಿ.
ಹ್ಮ್ ಹ್ಮ್
ಬರೀ ನಿಮ್ಮ ಮಗನ ದೋಸ್ತ ಅದೀನಿ ಅಂತ ಇಟ್ಟೇ ಹೇಳಿದ್ರು.
ಎಷ್ಟು ಬಂಗಾರ ಇಡತ್ರಿ?
ಒಂದು ತೊಲಿ ಬಂಗಾರ ಇತ್ತು ರೀ.
ನೀವು ಅಲ್ಲಿ ಕಿವಿ ಕಟ್ ಮಾಡಂಗ್ ಚೀರಾಡಕತ್ತಿದ್ರೇನು?
ಚೀರಾಡೀನಿ ರೀ.
ಹ್ಮ್ ಹ್ಮ್
ಚೀರಾಡಿದ್ರೆ ಬಾಯಿಗೆ ಹೊಡೆದ್ರಿ ಚೀರಾನ.
ಹ್ಮ್
ಬಾಯಿ ಒತ್ತಿ ಹಿಡ್ದಿದ್ದು ರೀ, ಹಲ್ಲೆಲ್ಲ ಲೂಸ್ ಆಗ್ಯಾರ, ಹೊಡೆದಾರ್ರಿ.
ಹ್ಮ್ ಹ್ಮ್ ನಿಮ್ಮ ಹೆಸರೇನ್ರಿ?
ನನ್ನ ಹೆಸ್ರು ಕಲಾವತಿ ರೀ.
ಯಾವ ಓಣ್ಯಾಗ ಆಗೈತ್ರಿ ಇದು?
Divatagiri Galli ರೀ.
ಹ್ಮ್ ಹ್ಮ್ ಅಲ್ಲೇ ನಿಮ್ಮ ಮನೆ ಹತ್ರನೇ ರೀ?
ಹ್ಞೂ ರೀ.
ಈ ಮೊದಲು ಹಿಂಗ ಏನ್ರೆ ಕಳ್ರದೇನ್ ಬಂದಿದ್ರಿ?
ಇಲ್ರಿ.
ಹಾ
ಇದೇ ಸಮ.
ಸರಿ.
ಸರ್, ನಿನ್ನೆ ಸರಿಯಾಗಿ ಏಳು ಗಂಟೆಗೆ ಸರ್, ನಮ್ಮ ಚಿಕ್ಕಮ್ಮವ್ರು ಆಗ್ಬೇಕು ಸರ್, ಅವರು ಇಲ್ಲಿ ಹಾಲು ತರಲಿಕ್ಕೆ ಈ ಮಾರ್ಗವಾಗಿ ಹೋಗ್ತಾ ಇದ್ರು. ಆ ಸಮಯದಲ್ಲಿ ಇಬ್ಬರು ಮುಸುಕುಧಾರಿಗಳು ಬಂದು ಅವ್ರದ್ದು ಕಿವಿನೇ ಕಟ್ ಮಾಡಿ ಮತ್ತು ಬಾಯಿಯಲ್ಲಿ ಗುದ್ದು ಬಿಟ್ಟು ರಕ್ತ ತರಿಸಿ ಹಲ್ಲೆಲ್ಲ ಇದು ಆಗಿ ಆಮೇಲೆ ಅವ್ರನ್ನ ತಳಗೆ ಬೀಳಿಸಿ ಬ ಅದನ್ನು ಮ ಎಂಟು ಗ್ರಾಮ್ದು ಮಾಂಗಲ್ಯ ಸರ ಮತ್ತು ಒಂದು ತುಲಿದು ಒಂದು ಗ್ರಾಮ್ದು ಕಿವಿ ಓಲೆ ಕಿತ್ಕೊಂಡು ಓಡಿ ಹೋಗಿಬಿಟ್ಟಿದ್ದಾರೆ ಸರ್. ಆಮೇಲೆ ಈಗ ಯಾವ ರೀತಿ ಆಗೈತೆ ಆಗೈತಪ್ಪ ಅಂದ್ರೆ ಏನು ಓಡಾಡೋಕ್ಕೆ ನಮ್ಗೆ ಭಯಭೀತ ಆಗ್ಬಿಟ್ಟೈತೆ ಸರ್. ಹೊರಗೆ ಮನೆಯಿಂದ ಹೊರಗೆ ಬರಬೇಕು ಬೇಡ ಅನ್ನಂಗೆ ಇಲ್ಲೆಲ್ಲ ಓಣ್ಯಾಗ ಚಿಂತಾಜನಕ ಆಗ್ಬಿಟ್ಟದ. ಮತ್ತು ಪೊಲೀಸರು ನಿನ್ನೆ ಬಂದಿದ್ರು, ಅವರು ಅದಕ್ಕೆ ಕ್ರಮ ತಗೋತೀನಿ ಅಂತ ಭರವಸೆ ಕೈ ಕೊಟ್ಟಿದ್ದಾರೆ. ಆದರೆ ಇದು ಬರೇ ಬರೇ ಭರವಸೆ ಆಗೇ ಉಳಿತಾ ಇದೆ, ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ ಅವ್ರ ಮೇಲೆ. ಈಗ ಗಾಂಜಾ ಸೇರೋದು ಅವ್ರು ಬರೇ ಇವ್ರಿಗೊಂದು ನೆಪ ಆಗ್ಬಿಟ್ಟಿದೆ, ಗಾಂಜಾ ಸೇರಿದಾರೆ ಮಾಡ್ತಾರೆ, ಗಾಂಜಾ ಸೇರಿದಾರೆ ಮಾಡ್ತಾರೆ. ಇವ್ರು ಗಾಂಜಾಕ್ಕೆ ಕ್ರಮ ಯಾವಾಗ ಎಲ್ಲಿಗೆ ತನ ಇದು ಸರ್. ಬರೇ ಗಾಂಜಾ ಸೇರ್ತಾರ ನೆವ ಹೇಳ್ಬಿಟ್ಟು ಅವ್ರನ್ನ ಒಂದು ಅಪರಾಧಿ ಸ್ಥಾನದಿಂದ ಹೊರಗೆ ತರೋ ಲೆಕ್ಕಕ್ಕೆ ಆಗ್ಬಿಟ್ಟು ಸರ್. ಬರೇ
ಏನಾಗೈತಿ ಘಟನೆ? ಏನಾಗೈತಿ?
ಹೇಳ್ರಿ ನಿನ್ನೆ
ನಿನ್ನೆ ಅವರು ಹಾಲು ತರ್ಲಿಕ್ಕೆ ಹೊಂಟಿದ್ರು ಸರ್. ಆ ಟೈಮ್ನಾಗ ಕಿವಿದ ತಳಗಿನ ಭಾಗ ಕಟ್ ಮಾಡಿಬಿಟ್ಟು ಕಿವಿ ಓಲೆ ಮತ್ತು ಇದು ಮಂಗಳಸೂತ್ರ ಹರ್ಕೊಂಡು ಓಡ್ ಹೋಗಿದ್ದಾರೆ ಸರ್. ಅದು ಹಾಡು ಹಗಲೇ ಸರ್, ಏಳುವರೆಗೆ ಎಲ್ಲ ಎಲ್ಲ ಬಿಟ್ಟು.
ಕಿವಿ ಕಟ್ ಮಾಡ್ಯಾರ?
ಹಾಂ, ಕಿವಿ ಕಟ್ ಮಾಡ್ಯಾರ ಸರ್. ತಳಗಿನ ಇಲ್ಲಿ ತಳಗಿನ ಭಾಗ ಪೂರ್ತಿ ಹಿಂಗೆ ಕಟ್ ಮಾಡಿ ಅದನ್ನು ತೊಗೊಂಡು ಹೋಗಿದ್ದಾರೆ ಸರ್ ಪೂರ.
ಎದ್ರಿಂದ ಕಟ್ ಮಾಡ್ಯಾರ? ಹ್ಞೂ ಹ್ಞೂ ಅವ್ರು ಯಾರು ರೀ ಅವ್ರು?
ಅಂದ್ರೆ ಇಬ್ರು ಒಯ್ದಾರ ಸರ್, ಅನುಮಾನಾಸ್ಪದ ಇದ್ದವರು. ಅವರು ತನಿಖೆ ಮಾಡ್ತೀನಿ, ಯಾರ್ಯಾರು ಅದಾರ ಅಂತೇಳಿ ನಾವು ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ತೇವೆ ಅಂತೇಳಿ ಪೊಲೀಸರು ಹೇಳಿದ್ದಾರೆ ರೀ.
ಇವ್ರು ಏನಾಗ್ಬೇಕು ನಿಮ್ಮ ಚಿಕ್ಕ?
ನಮ್ಮ ಚಿಕ್ಕಮ್ಮ ಅವ್ರು ಆಗ್ಬೇಕು ಸರ್, ಕಲಾವತಿ ಪಾಂಡುರಂಗ ಗಾಯಕ್ವಾಡ್ ಅಂತ ಸರ್.
ಏನು ರೀ ಅವ್ರ ಹೆಸರು? ಹಾಂ ಹಾಂ ಅಂದ್ರೆ ಇವರು ಲೋಕಲ್ ಹುಡುಗರು ಅಂತೀರಿ?
ಹಾಂ, ಲೋಕಲ್ ಅದಾರ ಸರ್, ಲೋಕಲೇ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಈಗ ಬಂಗಾರ ರೇಟ್ ಹೆಚ್ಚಾಗೈತೆ ಸರ್. ಅವ್ರಿಗೆ ಒಟ್ಟು ಯಾರು ಅಮಾಯಕರು ಹೋಗ್ತಿರ್ತಾರ ಅಂಥವ್ರು ಬಂಗಾರ ತುಡು ಮಾಡೋದು ಬರೀ ಅವರು ಇದೇ ಆಗ್ಬಿಟ್ಟೆ ಸರ್. ಈಗ ಇಲ್ಲಿ ಏನು ಇದಕ್ಕೆ ಬೆಲೆನೇ ಇಲ್ಲ ಸರ್.
ಅಂದ್ರೆ ಚೀರಾಡಿದ್ರೆ ಯಾರು ಬರಲಿಲ್ಲ ರೀ?
ಇಲ್ಲಿ ಸ್ವಲ್ಪ ಎಲ್ಲ ಪಾಳು ಬಿದ್ದ ಮನೆ ಅದಾವ ಸರ್, ಯಾರೂ ಇದಿಲ್ಲ. ಆ ಟೈಮಿಗೆ ಒಂದು ಐದು ನಿಮಿಷ ಲೈಟ್ ಹೋಗಿತ್ತು ಸರ್.
ಹ್ಞೂ ಹ್ಞೂ
ಅದನ್ನೆಲ್ಲ ಪ್ಲ್ಯಾನ್ ಮಾಡೇ ಬಿಟ್ಟು ಅವ್ರು ಮಾಡಿದಾರೆ ಸರ್ ಇದೆಲ್ಲ.
ಹ್ಞೂ
ಇಲ್ಲಿ ಯಾರೂ ಕೇಳಿಸಿಲ್ಲ ಸರ್ ಅದು ಚೀರಾಡೋದು.
ಅಂದ್ರೆ ಇದು ಎಲ್ಲ ಸಿಟಿ ಮಧ್ಯೆ ಆಗಿದ್ದು ಇದು ಘಟನೆ ರೀ.
ಹಾಂ, ಸಿಟಿ ಮಧ್ಯೆ ಹಾಡಾಗಿಲ್ಲ ಸರ್ ಇದೆಲ್ಲ
ಹ್ಞೂ ಹ್ಞೂ ಅಂದ್ರೆ ಏನು ಬಿಜಾಪುರ ಜನರು ಮತ್ತು ಯಾರಾದ್ರು ಭಯಭೀತರಾಗ್ಯಾರ?
ಪೂರ್ತಿ ಸರ್, ಪೂರ್ತಿ ಭಯಭೀತ. ಎಲ್ಲರೂ ನಾವು ಎಲ್ಲರೂ ಕೂಡ ನಾವು ಬರ್ತೀವಿ ಸ್ಟೇಷನ್ಗೆ ನಡ್ರಿ ಅವ್ರನ್ನ ಇದು ಮಾಡ್ಸಮ ಅಂತೇಳಿ ಅಷ್ಟು ಇದು ಆಗ್ಬಿಟ್ಟದೆ ಎಲ್ಲರೂ. ಮತ್ತು ಸರಳವಾಗಿ ಒಂದು ಒಂದು ಗ್ರಾಮ್ ಎರಡು ಗ್ರಾಮ್ ಬಂಗಾರ ಹಾಕೊಳಕ್ಕೂ ಇವತ್ತು ಅಂಜಿಕೆ ಬರತ್ತದ ಸರ್. ಹಂಗೆ ಇವರು ಜನರ ಮೇಲೆ ಆದ ರೀತಿ ಮುಗಿ ಬೀಳ್ತಾ ಇದಾರೆ, ರಾಕ್ಷಸರ ಥರ ಮುಗಿ ಬಿದ್ದವ್ರನ್ನ ಈ ರೀತಿ ಕಿವಿ ಕಟ್ ಮಾಡಿಬಿಟ್ಟು ಬಂಗಾರ ಒಯ್ತಾರ ಅಂತಂದ್ರೆ ಈ ಯಾವ ಎಲ್ಲಿಗೆ ಹೋಗ್ಯದ ನೋಡ್ರಿ ಸರ್. ಇದು ಏನು ಅವ್ರ ಜೀವ ಹೊಡ್ಯಾಕು ಇದು ಹಿಂದೆ ಹೆಸಲ್ಲ ಸರ್. ಈಗ ನಾಳೆ ಸ ಇವತ್ತು ಇದು ಮಾಡ್ಯಾರ ಅಂದ್ರೆ ಈಗ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಅವ್ರ ಜೀವ ಹೋಗಿದ್ರೆ ಯಾರು ಕೊಡ್ತಾರೆ ಸರ್? ಇವರು ಅಷ್ಟು ಇವ್ರಿಗೆ ಏನೂ ಭಯನೇ ಇಲ್ಲ ಸರ್. ಒಟ್ಟು ಯಾರು ಪೊಲೀಸರು ಭಯ ಇಲ್ಲ, ಏನು ಭಯ ಇಲ್ಲ ಇವ್ರದ್ದು. ಸಮಾಜನಾಗ ಯಾರು ಬ ನಾಲ್ಕು ಮಂದಿ ಅದಾರ ಅಂದ್ರೆ ಯಾರು ಬ ಹಾದಾಗಲೇ ಅವ್ರ ಮುಂದೆ ಹೊಡೆದು ಹೊಂಟ್ಬಿಟ್ಟದ.
ಕಾನೂನಿನ ನಂಬಿಕೆ ಇಲ್ಲ ಅಂತ.
ಕಾನೂನು ಅಂಜಿಕೆ ಅಂತೂ ಏನೂ ಇಲ್ಲ ಸರ್ ಇವ್ರಿಗೆ.
ಹ್ಞೂ ಹ್ಞೂ ಅಂದ್ರೆ ಬಿಜಾಪುರದಾಗ ಬಹುತೇಕ ಎಲ್ಲ ಕಡೆ ಕಳ್ಳತನ, ದರೋಡೆ, ಚೈನ್ ಸ್ನ್ಯಾಚಿಂಗ್ ಭಾಳ ಆಗಾಕತ್ತಲ್ರಿ.
ಭಾಳ ಆಗ್ತಾ ಇದಾರೆ ಸರ್. ಅದೇ ರೀತಿ ಅವ್ರು ಕ್ರಮನೂ ತಗೋತಾ ಇದಾರೆ, ಆದ್ರೆ ಅವಕ್ಕೆ ಕಡಿವಾಣವಾಗಿ ಏನೂ ಏನಿಲ್ಲ ಸರ್. ಕಡಿವಾಣ ಆಗ್ತಾ ಇಲ್ಲ ಅದಕ್ಕೆ. ಬರೀ ಆ ಕ್ರಮನೂ ಆಗ್ತಾ ಇದೆ ಆ ರೀತಿ ಆ ರೀತಿ ಇದನ್ನು ಹೆಚ್ಚಾಗ್ತಾ ಇದೆ ಸರ್ ಅದು.
ನಿಮ್ಮ ಹೆಸರು?
ನಮ್ಮ ಹೆಸರು ರವಿ ಗಾಯಕ್ವಾಡ್.
ಓಣ್ಯಾಗ ಏನಾಗೈತ್ರಿ?
ದಿವಟಗಿರಿ ಓಣ್ಯಾಗ ರೀ.
ಹಾಂ,
ರಾತ್ರಿ ಎಂಟೂವರೆ ಆಗಿತ್ತು, ಹಾಂ ಎಂಟೂವರೆ ಆಗಿತ್ತು ರೀ. ಆ ಟೈಮ್ನ್ಯಾಗ ನಮ್ಮ ತಂಗಿನೇ ಆಗ್ಬೇಕ್ರಿ. ಆಕಿ ಕಿವಿಯಾಗಿನೂ ಕೊಳ್ಳಾಗಿನೂ ಹರ್ಕೊಂಡು ತೊಗೊಂಡು ಹೋಗ್ಯಾರ್ರಿ. ಮತ್ತು ಈಗ ಹಿಂಗೆ ಸಾರ್ಕೆ ಆಗಾಕತ್ತಂದ್ರೆ ನಮ್ಮ ಓಣ್ಯಾಗಿನವ್ರು ಸಣ್ಣ ಸಣ್ಣ ಹುಡುಗರು ಅದಾವ, ಹೆಣ್ಮಕ್ಳು ಅದಾವ್ರ, ಅಡ್ಡಾಡ್ತಾರ. ಮತ್ತು ಮುಂದೆ ಹೆಂಗೆ ಆಗೋದ್ರಿ?
ಎಲ್ಲ ಭಯ ಬಂದೈತ್ರಿ.
ಹಾಂ, ಎಲ್ಲಾರ್ಗಿ ಭಯ ಆಗೈತ್ರಿ.
ಹ್ಞೂ ಈಗ ಹೊತ್ತು ಮುನಿಗಿ ಹೆಂಗೆ?
ಹ್ಞೂ,
ಹ್ಞೂ, ಅದೇ ಹೇಳ್ರಿ.
ಕಿವಿ ಕತ್ತರಿಸಿ ತೊಗೊಂಡು ಹೋಗ್ಯಾರ್ರಿ.
ಹ್ಞೂ, ಈಗೇನು ದವಾಖಾನೆ ಇಡ್ರಿ?
ಹಾಂ, ದವಾಖಾನೆಗೆ ಅಡ್ಮಿಟ್ ಅದಾರ್ರಿ.
ಈಗ ಏನಾಗ್ಬೇಕಂತೀರಿ?
ಶಿಕ್ಷೆ ಆಗ್ಬೇಕ್ರಿ ಅವ್ರಿಗೆ.
ಹ್ಞೂ
ಸರ್ಕೆ ಮಾಡತ್ತಾರ್ರಿ. ನಮ್ಮ ಅಂಗಡಿ ಸಣ್ಣ ಅಂಗಡಿ ಇತ್ರಿ, ಆ ಅಂಗಡಿಯಾಗಿಂದು ಒಮ್ಮೆ ರೊಕ್ಕ ಒಯ್ದಿದ್ರು ಅವರು.
ಇಲ್ಲಿ ಮಂದಿ ಯಾರು ತಿರ್ಗಾಡಂಗಿಲ್ಲ ಏನ್ರಿ? ಇಲ್ಲಿ ಮಂದಿ ಯಾರು ತಿರ್ಗಾಡಂಗಿಲ್ಲ ರೀ?
ಇಲ್ಲಿ ಇಲ್ಲಿ ಯಾರು ಹೆಚ್ಚು ತಿರ್ಗಾಡಂಗಿಲ್ರಿ.
ನಿಮಗೆ ಅನ್ಸ್ಕೊಂಡದೇನ್ರಿ ಇಲ್ಲಿ?
ಹಾಂ ರೀ,
ಇಲ್ಲಿ ನಿಮ್ಗೆ ತಿರ್ಗಾಡಕ್ಕೆ ಅನ್ಸ್ಕೊಬರ್ತದೆ ನಿಮ್ಗೆ ರೀ?
ಹಾಂ, ಅಂಜಿಕಿನೇ ಬರ್ತದ್ರಿ.
ಯಾಕೆ?
ಲೈಟಿನ ಬೆಳಕೆ ಇಲ್ಲ.
ಗಂಜಾದ ಸತ್ತ ಹತ್ತಲ್ಲ ಹುಡುಗರು ಬಾ.
ಏನು ಅದೇನು ಗೊತ್ತಿಲ್ರಿ ನಾ.
ನಿಮ್ಮ ಹೆಸರು ಹೇಳ್ಬಿಡ್ರಿ.
ನಿಮ್ಮ ಹೆಸರು ಹೇಳ್ರಿ.
ಸು- ಸುವರ್ಣ ಸುರೇಶ್ ಗುಂಡ್ಗೋಳ್ರಿ.
ಹ್ಮ್ ಎಸ್.
ಸರ, ನಾವು ತಾಯಿ ಮಕ್ಕಳಿದೇವ್ರಿ.
ಹ್ಮ್
ನಮ್ಮ ಮನ್ಯಾಗ ಮುದುಕಿ ಕಾಲ್ ಮುರಿದತ್ರಿ. ನಾವ್ ರಾತ್ರಿ ಹಗಲ ಈ ಕಡೆ ತಿರ್ಗಾಡ್ತೇವ್ರಿ. ಬರೇ ಗಂಡಸರು ನಮ್ಗ ಏನ್ ಕೊಳ್ಳೆಗೆಲ್ಲ ಬಂಗಾರಲ್ಲ ಬೆಳಿ ಇಲ್ರಿ.
ಹ್ಮ್
ಬರೇ ಕಣ್ಣು ಹಿಡಿದು ನಮಗ್ ಗಾಡಿ ಹೊಡಿದು, ಗಣ್ಣು ಹೊಡಿದು, ಹೊಡಿದು ಗಾಡಿ ಮಾಡಕತ್ತಾರ ಸರ್. ಅವ್ರಿಗೆಲ್ಲ ನೀವು ಕೆ- ಶಿಕ್ಷೆ ಕೊಡ್ಬೇಕು ನೋಡ್ರಿ.
ಹ್ಮ್
ಶಿಕ್ಷೆ ಕೊಡ್ಬೇಕು.
ಹಾ ರೀ, ಅವ್ರಿಗೆ ಒಟ್ಟ ಬಿಡಬಾರ್ದ್ರಿ.
ಹ್ಮ್
ಏನು ನಿಮ್ಮ ಮನ್ಯಾಗ ಇರಕ್ಕೆ ಅಂಜಿಕೆ ಬರ್ತೈತ್ರಿ?
ಹಾ, ನಮಗ್ ಇರ್ಲಕ್ಕ ಅಂಜಿಕೆ ಬರ್ತೈತ್ರಿ. ಬಂದ್ ರಾತ್ರಿ ಬಾಗ್ಲ ಬಡಿತಾರ್ರಿ.
ಹ್ಞೂ.
ಯಾಕ?
ಹ್ಞೂ ರೀ, ನಮಗ ಗಂಡ ಮಕ್ಳು ಇಲ್ರಿ.
ಎದ್ರ ಸಲುವಾಗಿ?
ಯಾರದಾರ ಏನೋ ಗೊತ್ತಿಲ್ರಿ. ಒಂದ್ ನಾಲ್ಕು ಸಲ ಬಂದಿಸಿ ಬಾಗ್ಲ ಬಡದಾರ ನಮ್ಮ ಮನ್ಯಾಗ ರೀ.
ಕಳ್ಳತನಕ್ಕೆ ಬಂದು ಬಡಿಗೆ ಬಡ್ದಾರ ಈಗ?
ಕಳ್ತನ ಮಾಡಿಸಿ ಬರ್ತಾರ, ಎದಕ್ ಬರ್ತಾರ ಗೊತ್ತಿಲ್ರಿ ಸರ್. ನಮ್ಮ ಮನ್ಯಾಗ ರೊಕ್ಕ ಇಲ್ಲ, ರೂಪಾಯಿ ಇಲ್ರಿ. ನಮ್ಮ ಮುದುಕಿಗೆ ನಮ್ಮ ನೋಡಿಸಿ ರಾತ್ರಿ ಮನೆ ಮೂರ್ ನಾಲ್ಕು ಸಲ ಗಾಯ ಬಾ- ಬಾಗ್ಲ ಬಡ್ದಾರ ನೋಡ್ರಿ ಸರ್.
ಎಷ್ಟೊತ್ತಿಗೆ ರೀ?
ಈ ಬಂಗಾರ ಕದ್ಕೊಂಡು ಹೋಗ್ಯಾರಂತಲ್ಲ.
ಒಂಬತ್ತಕ್ಕೆ ರೀ. ಹಾ, ನಿನ್ನ ಗಂಟೆಕ ನಮ್ಮ ತಂಗಿದ ಒಂದು ಇದು ಹೋಗೈತ್ರಿ, ಕಿವಿ ಅಂದ್ ಹೋಗೈತ್ರಿ, ಮಂಗಳಸೂತ್ರ ಹೋಗೈತ್ರಿ, ಕಿವಿ ಹೊರದಾರ್ರಿ.
ಹ್ಮ್
ಅಲ್ಲಿ ಹೋಗಿ ಚಪ್ಪಲ್ ಗಾಲ್ ಬೀಳತ್ರಿ ಆ ಮನ್ಯಾಗ ರೀ.
ಹ್ಮ್
ಚಪ್ಪಲ್ ಗಾಲ್ ಕೂಡೈತ್ರಿ ಆ ಮನ್ಯಾಗ. ಇದಕ್ಕೆ ಅರಿವಿ ತೋರಿಕಿ ಬಾಯ ಅಂದೆಲ್ಲ ರಕ್ತ ಇದು ಮಾಡಿಸಿ ಬೈದಾರ್ರಿ ಸರ್.
ಹ್ಮ್ ಆಯ್ತಾ.
ನಮ್ಮ ತಂಗಿನ ಅದಾಳ್ರಿ ಸರ್, ಸುಸಲಾ ಭಜಂತರಿ.
ಹ್ಮ್ ಸರಿ.
ಏನು ಇಲ್ಲೇ ಓಣ್ಯಾನ ರೀ?
ಹಾಂ, ಇಲ್ಲಿಯವರ ಅನುಮಾನಾಸ್ಪದ ಐತೆ ಸರ್. ಅವ್ರ ಮ್ಯಾಗ ಇನ್ನೂ ಪೊಲೀಸರು ಹಿಡ್ಕೊಂಡು ಹೋಗ್ಯಾರ ಒಂದಿಬ್ಬರಿಗೆ.
ಹ್ಞೂ.